ಅಜ್ಜರ ಮುಖಾಂತರ ತಮ್ಗಳಿಗೆ ಆಲ್ರೆಡಿ ಅಜ್ಜರು ಹೇಳಿದ್ರು, ನೆರೆದಿರ್ತಕ್ಕಂಥ ಎಲ್ಲ ಮತ ಬಾಂಧವರು ಅವತ್ತಿನ ದಿನ ನಾವು ಮತವನ್ನ ಚಲಾಯಿಸಬೇಕಾಗಿದೆ. ಸೊ ಯಾಕೆ ಅಂತಂದ್ರೆ ಒಂದು ಭವ್ಯ ಪ್ರಜಾಪ್ರಭುತ್ವದ ರಾಷ್ಟ್ರ ಕಟ್ಟಬೇಕಾದ್ರೆ ನಮ್ದೊಂದು ಪ್ರತಿಯೊಂದು ಮತವೂ ಕೂಡ ಅಷ್ಟೇ ಅಮೂಲ್ಯವಾಗಿರ್ತದೆ. ಅಂತ ಒಂದು ಮತ ಚಲಾಯಿಸುವುದರಲ್ಲಿ ಕಳೆದ ಚುನಾವಣೆಯನ್ನ ನಾವು ಗಮನಿಸಿದಾಗ ಈ ಒಂದು ಚೆನ್ನಮ್ಮನ ನಗರದ ಮತದ ಮತದಾನದ ಪ್ರಮಾಣ ಇಡೀ ಬೈಲಹೊಂಗಲ ಮತಕ್ಷೇತ್ರಕ್ಕೆ ಕನಿಷ್ಠ ಹತ್ತು ಪರ್ಸೆಂಟ್ ಅಷ್ಟು ಮತದಾನ ಮಾತ್ರ ಆಗಿದೆ. ಸೊ ಅದಕ್ಕಾಗಿ ಕಡಿಮೆ ಮತದಾನ ಆಗಿರ್ತಕ್ಕಂಥ ಸ್ಥಳಗಳಲ್ಲಿ ನಾವು ತೆರಳಿ ಅಲ್ಲಿ ಮತದಾನದ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ನಾವು ತಾಲೂಕ್ ಪಂಚಾಯಿತಿಯ ಮತ್ತು ಪುರಸಭೆ ವತಿಯಿಂದ ಸ್ವೀಪ್ ಅಡಿಯಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನ ಈ ಬೈಲಹೊಂಗಲ ಒಂದು ತಾಲೂಕಿನಲ್ಲಿ ಬೈಕ್ ರ್ಯಾಲಿ ಮಾಡೋದ್ರ ಮೂಲಕ ಆಗಿರ್ಬೋದು, ಅಥವಾ ನಾವು ಮೇಣಬತ್ತಿಯನ್ನು ಮೆರವಣಿಗೆ ಮಾಡೋದ್ರಾಗಿರ್ಬೋದು, ಪಂಜಿನ ಮೆರವಣಿಗೆ ಆಗಿರ್ಬೋದು, ಮತ್ತು ಆ ಏರಿಯಾಗಳಲ್ಲಿ ಪಾದ ವಾಕಥಾನ್ ಮಾಡೋದ್ರ ಮೂಲಕ ಆಗಿದ್ದು, ಇವತ್ತು ಬೆಳಿಗ್ಗೆ ಮ್ಯಾರಥಾನ್ ಅನ್ನು ಮಾಡಿದ್ವಿ. ಹೀಗೆ ಹಲವಾರು ಚಟುವಟಿಕೆಗಳು ಮಾಡೋದ್ರ ಮೂಲಕ ನಾವು ಬೈಲಹೊಂಗಲ ಮತದ ಮತಕ್ಷೇತ್ರದಲ್ಲಿ ಒಂದು ಹೆಚ್ಚೆಚ್ಚು ಮತದಾನ ಆಗೋದಕ್ಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ವಿ. ಅದ್ರ ನಿಮಿತ್ತವಾಗಿ ಈಗ ಹೆಂಗೆ ನೀವು ಜಾತ್ರೆ ನಿಮಿತ್ತವಾಗಿ ಇವತ್ತೆಲ್ಲ ನೀವೆಲ್ಲ ಸೇರಿದ್ದೀರಿ. ಸೊ ಇದೇ ರೀತಿಯಲ್ಲಿ ಕೂಡ ಮೇ ಏಳರಂದು ಕೂಡ ನೀವೆಲ್ಲ ಮತ ಬಾಂಧವರು ಕೂಡ ನಿಮ್ಮ ಕುಟುಂಬ ಸಮೇತರಾಗಿ ಮತಗಟ್ಟೆಗೆ ತೆರಳಬೇಕು. ಮತಗಟ್ಟೆಗೆ ತೆರಳಿ ನಿಮಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗೆ ನೀವು ಮತದಾನ ಮಾಡೋದ್ರ ಮೂಲಕ ಒಂದು ಭವ್ಯ ರಾಷ್ಟ್ರಕ್ಕಾಗಿ ನಿಮ್ಮ ಒಂದು ಕೊಡುಗೆಯನ್ನ ನೀವು ನೀಡುತ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ಪ್ರತಿಯೊಂದು ಮತ ಕೂಡ ಅಷ್ಟೇ ಮಹತ್ವವಾಗಿರ್ ಮಹತ್ವವಾಗಿರ್ತದೆ. ನಮ್ಮ ನಮ್ಗಳಲ್ಲಿ ಕೆಲವು ಅಸಡ್ಡೆ ಇರುತ್ತೆ. ಏನ್ ಅಸಡ್ಡೆ ಅಂದ್ರೆ ನನ್ನೊಂದು ಓಟಿಂದ ಏನಾಗಬೇಕಾಗಿದೆ ಅಂತಕ್ಕಂಥದ್ದು ನಾವು ಭಾವಿಸ್ತೀವಿ. ಸೊ ಅದಕ್ಕೆ ಉದಾಹರಣೆಗಳಂದ್ರೆ ನಾವು ಉತ್ತರ ಭಾರತದಲ್ಲಿ ಒಬ್ಬ ಎಂ ಪಿ ಒಂದು ಓಟಿಂದ ಸೋತಿರ್ತಾನೆ. ಕಾರಣ ಏನಪ್ಪಾ ಅಂತಂದ್ರೆ ಅವರ ಹೆಂಡತಿನೇ ಓಟ್ ಹಾಕಿರಲ್ಲ. ಯಾಕಂತಂದ್ರೆ ಅವ್ರ ಜೊತೆ ಎಲ್ಲ ಎಲ್ಲ ಎಲೆಕ್ಷನ್ ಕ್ಯಾಂಪ್ ಅಡ್ಡಾಡಿ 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 ಅವ ಓಟ್ ಹಾಕೋಣ ಅಂತ ಮರ್ತ್ಬಿಟ್ಟಿರ್ತಾರೆ. ಆ ಒಂದು ಓಟಿಂದ ಅವರು ಸೋತಿರ್ತಾರೆ. ಸೊ ಅದಕ್ಕಾಗಿ ಪ್ರತಿಯೊಂದು ಒಂದು ವ್ಯಕ್ತಿಗೂ ಒಂದು ಮತ ಅಷ್ಟೇ ಅಮೂಲ್ಯವಾಗಿರ್ತದೆ. ನನ್ನೊಂದು ಓಟಿಂದ ಏನಾಗಬೇಕಂತಕ್ಕಂಥ ಅಸಡ್ಡೆ ನಮ್ಗಳೆಲ್ಲ ಬರಬಾರ್ದು. ಅದಕ್ಕಾಗಿ ನನ್ನೊಂದು ಕೂಡ ಅಷ್ಟೇ ಮಹತ್ವವಾಗಿರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ನ್ಯಾಯಯುತವಾಗಿರ್ತಕ್ಕಂಥ ಮತವನ್ನು ಚಲಾವಣೆ ಮಾಡೋದ್ರ ಮೂಲಕ ಭವ್ಯ ರಾಷ್ಟ್ರಕ್ಕೆ ನಿಮ್ಮ ಒಂದು ಕೊಡುಗೆಯನ್ನು ನೀಡ್ತೀರಿ. ಈಗ ಹೆಂಗೆ ಇದು ನಾವು ಭಾರತ ಸರ್ಕಾರ ಏನಂದ್ರೆ ಚುನಾವಣಾ ಆಯೋಗ ಏನಂತಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ನಾವ್ ಹೆಂಗೆ ಮನೆಗಳಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತೀವೋ, ಈ ಸೀಗೆ ಹುಣ್ಣಿಮೆ ಮಾಡ್ಬೇಕಂದ್ರೆ ಇಡೀ ಕುಟುಂಬ ಸಮೇತರಾಗಿ ಹೊಲಕ್ಕೆ ಹೋಗ್ತೀವಿ. ಯಾವುದೇ ಹಬ್ಬ ಮಾಡ್ಬೇಕಂದ್ರೆ ಬೊಂಬಾದಾಗಿರ್ಲಿ, ಬೆಂಗಳೂರಿನಾಗಿರ್ಲಿ, ಡೆಲ್ಲಿಯಾಗ ನಮ್ಮ ಮಕ್ಕಳು, ಮರಿ ಮೊಮ್ಮಕ್ಕಳು ಯಾರೇ ಇದ್ರು ಕೂಡ ಅವ್ರನ್ನ ಹಬ್ಬಕ್ಕೆ ಬಾಪ ಅಂತ ಹೇಳಿ ನಾವು ಕರಿತೀವಿ. ಅಜ್ಜಿಯವರಾಗಿರ್ತಾರೆ, ಏ ಮೊಮ್ಮಗನೇ ಬಾಪ ಹಬ್ಬಕ್ ಬಾ, ಅಥವಾ ಮಗಳು ಬೆಂಗಳೂರಾಗೆಲ್ಲ ಮಗಳ ಹಬ್ಬಕ್ಕೆ ಬರ್ಲಿ ಅಂತ ಕರಿತೀವಿ.
ಈಗೂ ಕೂಡ ಅಷ್ಟೇ, ನಿಮ್ಮ ಮಕ್ಕಳು, ನಿಮ್ಮ ಬಂಧು ಬಳಗ ಯಾರಾದ್ರೂ ನಮ್ಮ ಬೈಲಹೊಂಗಲನ್ನು ಹೊರತುಪಡಿಸಿ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ತಾಲೂಕಿನಲ್ಲಿ, ಬೇರೆ ರಾಜ್ಯದಲ್ಲಿದ್ದರೆ ಅವರನ್ನ ಚುನಾವಣೆಗಾಗಿ ಅವರನ್ನ ಬರಮಾಡಿಕೊಳ್ಳ್ರಿ. ಆ ಬರಮಾಡಿಕೊಂಡು ಅವರನ್ನ ಮತದಾನ ಜಾಗೃತಿಯಲ್ಲಿ ಮತದಾನ ಭಾಗವಹಿಸುವಂತೆ ನೀವು ಹಿರಿಯರಾಗಿರ್ತಕ್ಕಂಥ ಅವ್ರಿಗೆ ಹೇಳ್ಬೇಕು. ನೋಡಪ್ಪ, ಇದು ಐದು ವರ್ಷಕ್ಕೊಮ್ಮೆ ಬರ್ತಕ್ಕಂಥದ ನಮ್ಮ ಹಕ್ಕು. ನಮ್ಮ ಹಕ್ಕನ್ನ ನಾವು ಚಲಾವಣೆ ಮಾಡಬೇಕು. ನಮ್ಮ ಹಕ್ಕನ್ನ ನಾವು ಚಲಾವಣೆ ಮಾಡಬೇಕಾದ್ರೆ ಯಾರಿಗೂ ಕ- ಮುಲಾಜು ಕಾಯಲಾರ್ದೆ ನಾವು ಎಲ್ಲೇ ಇದ್ರೂ ಕೂಡ ಅವತ್ತಿನ ದಿನ ಬಂದು ನಮ್ಮ ಮತವನ್ನು ಚಲಾವಣೆ ಮಾಡೋದ್ರ ಮೂಲಕ ಒಂದು ರಾಷ್ಟ್ರಕ್ಕೆ ನಮ್ಮದೇ ಆದಂತಹ ಕೊಡುಗೆಯನ್ನು ನೀಡಬೇಕಂತೇಳಿ ನೀವು ಹಿರಿಯರಾಗಿರ್ತಕ್ಕಂಥ ಎಲ್ಲರೂ ನಿಮ್ಮ ನಿಮ್ಮ ಮಕ್ಕಳಿಗೆ, ಕೆಲವರು ಅಂದ್ರೆ ಏ ನಾವೊಂದ್ ಬಂದ್ ಮಾಡ ಏನ್ ಮಾಡೋದು ಅಂತೇಳಿ ಬೆಂಗಳೂರಿಗೆ ಒಂದು ಮಗ ಅಂತ ಇರ್ತಾನೆ, ಇಲ್ಲಿ ಬಿಡದೆ ನೀವೇ ಮಾಡ್ಕೋಗ್ರಿ ಅಂತ ಇರ್ತಾರೆ. ಸೊ ಆ ರೀತಿ ಮಾಡಿದ್ರೆ ಬಾರಪ್ಪ, ಬಂದು ಇಲ್ಲೊಂದು ನಿಮ್ಮ ಒಂದು ಮತವನ್ನು ಚಲಾವಣೆ ಮಾಡಿ ಹೋಗಿ ಅಂತೇಳಿ ನೀವೆಲ್ಲ ನಿಮ್ಮ ಬಂಧು ಬಳಗಕ್ಕೆ ಹೇಳೋದ್ರ ಮೂಲಕ ಈ ನಿಮ್ಮ ಈ ಒಂದು ಚೆನ್ನಮ್ಮ ನಗರದಾಗಿರ್ತಕ್ಕಂಥ ಅತಿ ಹೆಚ್ಚು ಮತ ಆಗ್ಲಿ, ಮತದಾನ ಈಗಿನ ಅಷ್ಟರಲ್ಲೇ ಹೇಳಿದ್ರು ಕೂಡ ಮತದಾನ ಪ್ರಮಾಣ ಹೆಚ್ಚಾಗ್ಲಿ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳ ಅವಕಾಶ ಮಾಡಿಕೊಡ್ತಾರೆ.